ನಮಸ್ತೆ ಗೆಳೆಯರೇ, ಧೈರ್ಯವಿಲ್ಲದ ಈ ಜಗತ್ತಿನಲ್ಲಿ ನೀವು ಏನನ್ನೂ ಸಾಧಿಸಲಾರಿರಿ. ಆತ್ಮಗೌರವದಂತೆ ಧೈರ್ಯ ಶ್ರೇಷ್ಠವಾದ ಗುಣ. ಪ್ರತೀಕಾರಕ್ಕೆ ಸಮಯ ವ್ಯರ್ಥ ಮಾಡಬೇಡಿ. ಕೊಳೆತ ಹಣ್ಣುಗಳು ತಮ್ಮಷ್ಟಿಗೆ ತಾವೇ ಬೀಳುತ್ತವೆ. ಪರಿವಾರದೊಂದಿಗೆ ತಾಳ್ಮೆ ಇದ್ದರೆ ಅದು ಪ್ರೀತಿ, ಬೇರೆಯವರೊಂದಿಗೆ ತಾಳ್ಮೆ ಇದ್ದರೆ ಅದು ಗೌರವ. ಸ್ವತಃ ತಾಳ್ಮೆಯಿಂದ ಇರುವುದೆಂದರೆ ಆತ್ಮವಿಶ್ವಾಸ. ಭಗವಂತನ ಮುಂದೆ ತಾಳ್ಮೆಯಿಂದ ಇರುವುದು ನಂಬಿಕೆ. ಇದೇ ಜಗತ್ತು. ಎಲ್ಲರೂ ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡುವವರೇ ಹೊರತು ಯಾರೂ ನಿನ್ನ ಜಾಗದಲ್ಲಿ ನಿಂತು ನಿನ್ನ ಪರಿಸ್ಥಿತಿಯನ್ನು ಯೋಚಿಸುವುದಿಲ್ಲ. ಎಂದಿಗೂ ಎರಡು ವಸ್ತುಗಳನ್ನು ವ್ಯರ್ಥ ಮಾಡಬೇಡಿ: ಅನ್ನದ ಕಣಗಳು ಮತ್ತು ಸಂತೋಷದ ಕ್ಷಣಗಳು. ಮಾತು ಸಂಬಂಧಗಳನ್ನು ಸಂಪಾದಿಸಿದರೆ ಮೌನ ದ್ವೇಷವನ್ನು ಕರಗಿಸುತ್ತದೆ. ಅರ್ಥವಿಲ್ಲದ ಮಾತಿಗೆ ಎಷ್ಟು ಸಮಯ ನೀಡಿದರೂ ವ್ಯರ್ಥ. ಹಾಗೆಯೇ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳದವರ ಜೊತೆ ಸಮಯ ಕಳೆದರೆ ಜೀವನವೇ ವ್ಯರ್ಥ. ಸೋರುವ ಮನೆ ಇದ್ದರೂ ಪರವಾಗಿಲ್ಲ, ಎಲ್ಲರನ್ನೂ ಸೇರುವ ಮನಸ್ಸಿರಬೇಕು. ನಿಯತ್ತಾಗಿ ಇದ್ದವರಿಗೆ ಆಪತ್ತು, ನಾಟಕ ಆಡುವವರಿಗೆ ಸಂಪತ್ತು. ಇದು ಕಲಿಯುಗದ ಗಮ್ಮತ್ತು. ನಿಮ್ಮ ಯೋಗ್ಯತೆ ಬಗ್ಗೆ ಯಾರೇ ಸಂದೇಹ ಪಟ್ಟರೂ ಬೇಜಾರು ಮಾಡ್ಕೋಬೇಡಿ, ಹೆಮ್ಮೆ ಪಡಿ. ಯಾಕೆಂದರೆ ಜನ ಚಿನ್ನದ ಕ್ವಾಲಿಟಿ ಬಗ್ಗೆ ಸಂದೇಹ ಪಡ್ತಾರೆ ವಿನಃ ಕಬ್ಬಿಣದ ಬಗ್ಗೆ ಅಲ್ಲ ಸ್ನೇಹಿತರೆ. ಕೆಲವೊಮ್ಮೆ ಮನಸ್ಸು ಹೇಳುತ್ತದೆ, ಜನರು ನಿನ್ನೊಂದಿಗೆ ಹೇಗೆ ವರ್ತಿಸುತ್ತಾರೋ ನೀನು ಹಾಗೆ ವರ್ತಿಸು ಎಂದು. ಆದರೆ ಹೃದಯ ಹೇಳುತ್ತದೆ, ನಾವು ಅವರಂತೆಯೇ ವರ್ತಿಸಿದರೆ ಅವರಿಗೂ ನಮಗೂ ಏನು ವ್ಯತ್ಯಾಸ ಎಂದು. ದೂರದಿಂದ ನೋಡಿದರೆ ಪ್ರತಿಯೊಬ್ಬ ವ್ಯಕ್ತಿ ಸುಖವಾಗಿರುವಂತೆ ಕಾಣುತ್ತಾನೆ. ಆದರೆ ಅವನ ಬಗ್ಗೆ ತಿಳಿದಾಗಲೇ ಅವನ ಜೀವನದ ಸತ್ಯ ತಿಳಿಯುವುದು. ಸಂಪತ್ತು ಉಳ್ಳವನು ಶ್ರೀಮಂತನಲ್ಲ, ಸಂತಸವುಳ್ಳವನೇ ನಿಜವಾದ ಶ್ರೀಮಂತ. ಒಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಬೆಟ್ಟ ಹತ್ತಿದಂತಹ ಶ್ರಮವಿರುತ್ತದೆ. ನಡೆದು ಬಂದ ದಾರಿಯಲ್ಲಿ ಹೇಳಿಕೊಳ್ಳಲಾಗದ ನೋವಿರುತ್ತದೆ. ಅವರಂತೆ ನಾವಾಗಲು ಪ್ರಯತ್ನಿಸಬೇಕೇ ಹೊರತು ಆ ವ್ಯಕ್ತಿಯ ಯಶಸ್ಸಿಗೆ ಕೇಡು ಬಯಸುವ ಶತ್ರುಗಳಾಗಬಾರದು.
ಒತ್ತಡಗಳು ಮನುಷ್ಯನ ತಡರಾತ್ರಿಯವರೆಗೂ ಎಚ್ಚರವಿರುವಂತೆ ಮಾಡಿದರೆ, ಜವಾಬ್ದಾರಿಗಳು ಬೆಳಗ್ಗೆ ಬೇಗ ಏಳುವಂತೆ ಮಾಡುತ್ತವೆ. ಎಲ್ಲರೂ ನಮ್ಮವರು ಎಂದುಕೊಳ್ಳುವುದು ಭ್ರಮೆ. ನಾನು ನನ್ನದು ಎಂಬುದು ಸ್ವಾರ್ಥ. ನಿನಗೆ ನಾನಿದ್ದೇನೆ ಎನ್ನುವುದು ಶುದ್ಧ ಸುಳ್ಳು. ಸತ್ಯ ಏನೆಂದರೆ ನಿನಗೆ ನೀನೇ ಹೊರತು ಮತ್ಯಾರೂ ಇಲ್ಲ. ಅಪ್ರಚಾರ ಅನ್ನೋದು ಶತ್ರುಗಳಿಂದ ಹುಟ್ಟಿ, ಅಜ್ಞಾನಿಗಳಿಂದ ಬೆಳೆದು, ಮೂರ್ಖರಿಂದ ತೀರ್ಮಾನಪಟ್ಟಿರುತ್ತದೆ. ಈ ಮೂರೂ ಗುಂಪಿನಲ್ಲಿ ನಾವು ಇರಬಾರದು ಅಷ್ಟೇ. ಜೀವನವು ಯಾರಿಗೂ ಸುಲಭವಲ್ಲ. ಎಲ್ಲರೂ ಬದುಕಲು ಕಷ್ಟಪಡುತ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ತೆ.